ದೊಡ್ಡಬಳ್ಳಾಪುರ ಹೊರವಲಯದಲ್ಲಿ Pratham ಮೇಲೆ ಹಲ್ಲೆಗೆ ಯತ್ನ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ suo moto Case ದಾಖಲಿಸಿ ಕರವೇ ಕನ್ನಡಿಗರ ಬಣ ಒತ್ತಾಯಿಸಿದೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಇನ್ಸ್ಪೆಕ್ಟರ್ ಮತ್ತು ಡಿವೈಎಸ್ಪಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಲಾಗಿದೆ. ರೌಡಿ ಶೀಟರ್ಗಳು ಭಾಗಿ ಸೇರಿದಂತೆ ಹಲ್ಲೆ ಆರೋಪದ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ವಿನಾಕಾರಣ ದೊಡ್ಡಬಳ್ಳಾಪುರ ಹೆಸರಿಗೆ ಮಸಿ ಬಳಿಯುತ್ತಿದ್ದಾರೆ. Pratham ಮತ್ತು ಲಾಯರ್ ಜಗದೀಶ್ ವಿರುದ್ಧ ಕರವೇ ಕನ್ನಡಿಗರ ಬಣ ಆಕ್ರೋಶ ವ್ಯಕ್ತಪಡಿಸಿದೆ.
ಇಲ್ಲ ಅಣ್ಣ, ಡಿ ಎಸ್ ಪಿ ಎಲ್ಲೇ ಹೋಗ್ಲಿ ಇಲ್ಲೇ ಬರ್ಬೇಕಲ್ಲ ಅಣ್ಣ. S P, I G, D G ಎಲ್ಲೇ ಹೋದ್ರು ಮಾಡಿರ್ತಕ್ಕಂಥ ನಮ್ಮವ್ರಲ್ಲ. ಕಾಲಾವಕಾಶ ಕೊಟ್ಟಿಲ್ಲ ಅಣ್ಣ. ಯಾಕೆ ನಮ್ಮ ಅಧಿಕಾರಿಗಳು ನನಗೆ ಗೊತ್ತಿರೋ ಪ್ರಕಾರ ಸುಮ್ಮನೆ ಅಂತೂ ಕೂತಿರಲ್ಲ, ಕೆಲಸ ಮಾಡ್ತಾ ಇರ್ತಾರೆ, ಖರ್ಚು ವಿಚಾರಣೆ ಮಾಡಿ. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಯಾವುದೋ ಒಂದು ಮಾರಮ್ಮನ ದೇವಸ್ಥಾನ ಓಪನ್ ಆಗಿದೆ. ಅಲ್ಲಿಗೆ ರಕ್ಷಕ್ ಬುಲೆಟ್ ಅವರು, ಆಮೇಲೆ Pratham ಅವರು ಇವರೆಲ್ಲ ಬಂದಿದ್ದಾರೆ. ಪೂಜೆ ಬಂದಂಥ ಸಂದರ್ಭದಲ್ಲಿ ಯಾರೋ ರೌಡಿಗಳು ಹೋಗಿ Pratham ಅವರಿಗೆ ಡ್ರಾಗನ್ ನಿಕ್ಕಿದ್ರು, ಲಾಂಗು ಅದು ಇದು ಅಂತ ಕೇಳ್ತಾರೆ. ಅದು ಪ್ರಥಮೇ ಆಗಲಿ, ಸೆಲೆಬ್ರಿಟಿನೇ ಆಗಲಿ, ಇನ್ನೊಬ್ಬನೇ ಆಗಲಿ, ಮತ್ತೊಬ್ಬನೇ ಆಗಲಿ, ಯಾರಿಗೇ ಆಗಲಿ ಮಾರಕಾಸ್ತ್ರಗಳಿಂದ ತೋರ್ಸೋದಾಗ್ಬೋದು, ಅಲ್ಲೇ ಮಾಡೋದಾಗ್ಬೋದು, ಅವೆಲ್ಲ ಕಾನೂನು ಬಾಹಿರ, ಅವೆಲ್ಲ ಖಂಡಿಸ್ತೀವಿ. ಆದರೆ ಇದನ್ನು ಕೇವಲ ವಾಟ್ಸಪ್ಪು, ಫೇಸ್ಬುಕ್ಗಳಲ್ಲಿ, ಮಾಧ್ಯಮಗಳಲ್ಲಿ ಇದರಲ್ಲಿ ಹರಿಬಿಡ್ತಾ ನಿಮ್ಮ ನಿಮ್ಮ ತೆವಲುಗಳಿಗೆ, ನಿಮ್ಮ ನಿಮ್ಮ ಪ್ರಚಾರಗಳಿಗೆ ಬಳಸ್ಕೊಂಡು ಸುಮ್ಮನೆ ಎಲ್ಲೋ ಕೂತ್ಕೊಂಡು ದೊಡ್ಡಬಳ್ಳಾಪುರದಲ್ಲಿ ಇಕ್ಬಿಟ್ಟು ದೊಡ್ಡಬಳ್ಳಾಪುರದ ಹೆಸರನ್ನ, ದೊಡ್ಡಬಳ್ಳಾಪುರದ ಘನತೆಯನ್ನು ಕಮ್ಮಿ ಮಾಡ್ಕೊಂಡು ಎಲ್ಲೋ ಹೋಗಿ ಕಂಪ್ಲೇಂಟ್ ಕೊಡದೆ ತಲೆ ಮರೆಸ್ಕೊಂಡು ಕೂತ್ಕೊಂಡ್ರೆ ಡ್ರಾಗನ್ ಇಟ್ಟಿರೋರ್ಗೂ ನಿಮಗೂ ವ್ಯತ್ಯಾಸ ಇಲ್ಲ ಅಂತ ಕಾಣುತ್ತೆ. ನಿಜವಾಗ್ಲೂ ನಿಮ್ಮೆಲ್ಲೇ ಆ ರೀತಿ ಆಗಿದ್ದರೆ ದಯವಿಟ್ಟು ಬಂದು ದೊಡ್ಡಬಳ್ಳಾಪುರದಲ್ಲಿ ಕಂಪ್ಲೇಂಟ್ ಕೊಡಿ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಅಧಿಕಾರಿಗಳು, ಈ ಭಾಷಾ ಸಾಹೇಬರು ಹೇಳ್ತಾರೆ, ಆ ವಿಡಿಯೋದಲ್ಲಿ ಮಾತಾಡ್ಬೋದು, ಏಳೆಂಟು ಸರಿ ನಮ್ಮ ಪ ಸರ್ಕಲ್ ಇನ್ಸ್ಪೆಕ್ಟರ್ ಹೆಸರು ಪ್ರಸ್ತಾಪಿಸ್ತಾರೆ, ಅವ್ರ ಹತ್ರ ಮಾತಾಡಿದ್ದೀನಿ, ಅವ್ರ ಹತ್ರ ಮಾತಾಡಿದ್ದೀನಿ, ಕಂಪ್ಲೇಂಟ್ ಕೊಡಿ ಅಂತಾರೆ ಅಂತ. ಹೌದು, ಯಾಕೆ ಕಂಪ್ಲೇಂಟ್ ಕೊಡ್ತಿಲ್ಲ? ಇವತ್ತು ದಕ್ಷಾಧಿಕಾರಿ ಯಾವನವನ ಡಕಾಯ್ತಿ ಮಾಡೋದು ಹಿಡ್ದಿದ್ದಾರೆ, ಕಳ್ತನ ಮಾಡೋರು ಹಿಡ್ದಿದ್ದಾರೆ, ಪಾಷಾ ಸಾಹೇಬ್ರ ಬಂದಮೇಲೆ ಯಾವುದೋ ಕೆ ಕೊಲೆ ಮಾಡಿ ನೀರಲ್ಲಿ ಊತಾಕಿರೋದು ಹಿಡ್ದಿದ್ದಾರೆ, ಕೆಲವು ತಿಂಗಳುಗಳಲ್ಲಿ ಹಿಡ್ದಿದ್ದಾರೆ. ಇಷ್ಟು ದಕ್ಷ ಅಧಿಕಾರಿಗಳಿದ್ರೆ ಅಷ್ಟು ಜನ ದೊಡ್ಡಬಳ್ಳಾಪುರ ತಾಲೂಕು ಜನತೆ ಸಹಕಾರ ಕೊಡ್ತೀವಿ. ಆಮೇಲೆ ಸೆಲೆಬ್ರಿಟಿ ಅಂತೆ, ದಯವಿಟ್ಟು ಇಲ್ಲಿ ಸೆಲೆಬ್ರಿಟಿ ಅಂತ ಯಾರೂ ಬಿಡಬೇಡಿ, ದೊಡ್ಡಬಳ್ಳಾಪುರ ಜನತೆನೇ ಸೆಲೆಬ್ರಿಟಿ. ಯಾಕಂದರೆ ಇಲ್ಲಿ ಅಣ್ಣವ್ರ ಅಭಿಮಾನಿ ಸಂಘ ಕಟ್ಕೊಂಬಂದಂಥವ್ರು ಇವತ್ತು ಅಣ್ಣವ್ರ ಅಭಿಮಾನ, ಅಣ್ಣವ್ರ ಸಂಘಗಳು ಇದ್ದೀವಿ, ಅಣ್ಣವ್ರ ಹೆಸರಲ್ಲಿ ಬ ಇವತ್ತು ಯಾವ ಯಾವ್ಯಾವ ಸಂಘಟನೆಗಳಿರ್ಬೋದು, ಮೂಲ ನಾವು ರಾಜ್ಕುಮಾರ್ ರಾಜ್ಕುಮಾರ್ ಸಂಘದಲ್ಲಿ ಇದ್ದೀವಿ. ಅವತ್ತಿಂದ ಇವತ್ತಿನ ತನಕನೂ ನಾವು ರಾಜ್ಕುಮಾರ್ ಸಂಘ ಪಿಕ್ಚರ್ಗೆ ಹೋಗಿ ಟಿಕೆಟ್ ಸಿಕ್ಕಿಲ್ಲ ಅಂದರೆ ವಿಷ್ಣುವರ್ಧನ್, ಪ್ರಭಾಕರ್, ಅಂಬರೀಷ್ ಅವ್ರ ಪಿಕ್ಚರು ನೋಡಿದ್ದೀವಿ. ಆ ರೀತಿ ಬಂದಂಥವ್ರು ನೀವು ಯಾವುದ್ಯಾವುದೋ ಇದಕ್ಕೆ ಇಲ್ಲಿ ಫಿಲಮ್ ಆಕ್ಟ್ರುಗಳ್ದ ನಿಮ್ಮ ನಿಮ್ಮ ಇದನ್ನು ತಂದು ಇಲ್ಲಿಟ್ಟು ದೊಡ್ಡಬಳ್ಳಾಪುರ ಶಾಂತಿ ಕದಲಾಡತಕ್ಕಂಥ ಕೆಲಸ ಮಾಡಬೇಡಿ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆ ಮೇಲೆ ಅನುಮಾನ ಪಡ್ತಕ್ಕಂಥದ್ದು, ಏನು ಸೆಲೆಬ್ರಿಟಿಗೆ ಗೌರವ ಇದು ರಕ್ಷಣೆ ಇಲ್ಲ, ಜನಸಾಮಾನ್ಯರ ರಕ್ಷಣೆ ಅಂತೇಳಿ ಮಾತಾಡ್ತಿರಲ್ಲ ಜಗದೀಶ್ ಅವರೇ. ನಿಜವಾಗ್ಲೂ ಜನಸಾಮಾನ್ಯರ ಬಗ್ಗೆ ಇದ್ದರೆ ಅದ್ಯಾರು ನಿಮ್ಮ ಸ್ನೇಹಿತರು ಪ್ರಥಮ್ ಅವ್ರ ಬಗ್ಗೆ ನಿಮಗೆ ಫೋನ್ ಹಂಚ್ಕೊಂಡಿರಲ್ಲ, ಬನ್ನಿ ಕಂಪ್ಲೇಂಟ್ ಕೊಡಿ. ಇಲ್ಲ ನಾನು ಕೊಡ್ತೀನಿ ಬನ್ನಿ, ನಮ್ಮ ಸಂಘಟನೆಯಿಂದ ಕೊಟ್ಟಿದ್ದೀನಿ ನನ್ನ ಲೆಟರ್ಡಲ್ಲಿ ಸರ್ suo moto Case ದಾಖಲಿಸಿ ಅಂತ. ಆಗಲ್ಲ ಅಂತಂದರೆ ಪಾಷಾ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ನಮ್ಮ ಸಂಘಟನೆಯಿಂದ ನಾವು ಕಂಪ್ಲೇಂಟ್ ಕೊಡ್ತೀವಿ, ಕೇಸ್ ದಾಖಲಿಸಿ. ಆದರೆ ದೊಡ್ಡಬಳ್ಳಾಪುರದ ಊರ ಹೆಸರು ಹಾಗೂ ಪೊಲೀಸ್ ಇಲಾಖೆ ಇವ್ರನ್ನ ಅನುಮಾನ ಪಡ್ತಕ್ಕಂಥದ್ದು, ಇಲಾಖೆ ಮೇಲೆ ಧಕ್ಕೆ ತರ್ತಕ್ಕಂಥ ಕೆಲಸ ಯಾರೇ ಮಾಡಲಿ ನಮ್ಮ ಸಂಘಟನೆ ಖಂಡಿಸುತ್ತೆ. ಪೊಲೀಸ್ ಇಲಾಖೆ ಪರವಾಗಿ, ತಾಲೂಕಿನ ಪರವಾಗಿ ನಾವು ಇರ್ತೇವೆ.
ಈಗ suo moto Case ದಾಖಲೆ ಮಾಡ್ಬೇಕಂತ.
suo moto Case ದಾಖಲಿಸಿ ಅಂತ ಕೊಟ್ಟಿದ್ದೀವಿ, ಕಾನೂನಲ್ಲಿ ಅವಕಾಶ ಇದ್ರೆ ದಾಖಲಿಸಿ, ಇಲ್ಲ ಅಂದರೆ.